ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ಮಹಾ ಸಂದರ್ಭ ಮಹಾಶಿವರಾತ್ರಿ ಮಹೋತ್ಸವ. ನಿನ್ನೆಯ ಸಂಚಿಕೆಯಲ್ಲೇ ನಾನು ಹೇಳಿದ್ದೆ ಶಿವರಾತ್ರಿಯ ದಿನ ಏನು ಮಾಡಬೇಕು ಅಂತ. ಹಾಗೆ ಇವತ್ತಿನ ದಿನ ಅನ್ನ ಆಹಾರಗಳನ್ನು, ಅಂದರೆ ಅನ್ನದ ಪದಾರ್ಥಗಳು, ಬಿಸಿಬೇಳೆಬಾತ್ ತಿಂದೆ, ಪೊಂಗಲ್ ತಿಂದೆ, ಮತ್ತು ಅನ್ನ ಸಾರು ತಿಂದೆ ಅಂತ ಅಂದ್ಕೊಳ್ಬೇಡಿ. ಈ ಸಂದರ್ಭ ಬಹಳ ವಿಶೇಷವಾಗಿರುವಂತಹ ಸಂದರ್ಭ, ಶಿವನಿಗಾಗಿಯೇ ಮೀಸಲಾಗಿರುವಂತಹ ಶುಭ ಸಂದರ್ಭ. ಮಹಾಶಿವರಾತ್ರಿ ಅಂತಂದ್ರೇ ಶಿವನನ್ನು ಎಲ್ಲ ದೇವಾನು ದೇವತೆಗಳು ಕೂಡ ಒಲಿಸಿಕೊಂಡಂತಹ ಶುಭ ಸಂದರ್ಭ. ಹಾಗಾಗಿ ಆ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಶಿವನ ಧ್ಯಾನವನ್ನು ಮಾಡುವಂತಹದ್ದು, ಶಿವನ ಹಾಡುಗಳನ್ನು ಕೇಳುವಂತಹದ್ದು, ನಮಗೆ ಸಾಧ್ಯ ಆದರೆ ಶಿವಾಲಯಕ್ಕೆ ಹೋಗಿ ಆ ದರ್ಶನವನ್ನು ಮಾಡುವಂತಹ ಒಂದು ವ್ಯವಸ್ಥೆ ಇದ್ದರೆ ಬಹಳ ಅನುಕೂಲಕರ. ನಮ್ಗಾಗ್ತಾ ಇಲ್ಲ, ಕೈಯಲ್ಲಿ ಆಗ್ತಾ ಇಲ್ಲ, ನಮ್ಮ ಮನೆ ಹತ್ರ ಯಾವುದು ಶಿವನ ದೇವಾಲಯಗಳಿಲ್ಲ, ನಾವೇನು ಮಾಡೋದು ಅಂತಂದರೆ ಮನೆಯಲ್ಲೇ ಕೂತ್ಕೊಂಡು ನೀವು ಒಂದು ರುದ್ರಾಕ್ಷಿ ಇದ್ದರೆ ಆ ರುದ್ರಾಕ್ಷಿಯನ್ನು ಇಟ್ಟು ಆ ರುದ್ರಾಕ್ಷಿಯ ಸಾನ್ನಿಧ್ಯದಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡಿದ್ರೂ ಕೂಡ ಶಿವ ಪ್ರೀತನಾಗ್ತಾನೆ. ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ ಒಂದು ಬಿಲ್ವಪತ್ರೆಯನ್ನು, ಇದನ್ನು ಗೋಕರ್ಣ ಕ್ಷೇತ್ರದ ಮಹಿಮೆ ಅಂತ ಹೇಳಿ ನಮ್ಮ ಗುರುಚರಿತ್ರೆಯಲ್ಲಿ ಗುರುಗಳೇ ಹೇಳ್ತಾರೆ. ಅತ್ಯಂತ ಪಾಪಯುಕ್ತವಾಗಿರುವಂತಹ ಒಬ್ಬ ಸ್ತ್ರೀ ಪೂರ್ವಜನ್ಮದಲ್ಲಿ ಅನೇಕ ಪಾಪಗಳನ್ನು ಮಾಡಿ ಕುಷ್ಠರೋಗಿಯಾಗಿ ಒದ್ದಾಡ್ತಾ ಇರ್ತಾಳೆ. ಯಾವುದೇ ವಿಧವಾದ ಒಂದು ಜೀವನ ನಡೆಸುವಂತಹ ಯೋಗ್ಯತೆಯೇ ಇಲ್ಲದೆ ಇರುವಂತಹ ಪರಿಸ್ಥಿತಿಯಲ್ಲಿ ಬಂದಿರ್ತಾಳೆ. ಹೇಗೆ ಹೇಗೋ ಮಾಡಿ ಆ ಗೋಕರ್ಣ ಕ್ಷೇತ್ರಕ್ಕೆ ಯಾತ್ರಿಗಳ ಜೊತೆ ನಡ್ಕೊಂಡು ಹೋಗಿರ್ತಾಳೆ. ಇನ್ನೇನು ಗೋಕರ್ಣ ದೇವಾಲಯ ಹತ್ತಿರ ಇದೆ ಎನ್ನುವಾಗ ಅವಳಿಗೆ ಉಸಿರು ಕಟ್ಟಿ ಸಾಯೋ ಅಂತ ಆಗ್ತಾ ಇರುತ್ತೆ. ಆಗ ಅವಳು ಭಿಕ್ಷೆ ಬೇಡ್ತಾಳೆ, ಅಪ್ಪ ಯಾರಾದರೂ ಭಿಕ್ಷೆ ಕೊಡ್ರು ಅಂತ. ಜನ ಎಲ್ಲ ಇವತ್ತು ಶಿವರಾತ್ರಿ ಅನ್ನೋದು ಗೊತ್ತಿಲ್ದಿರ ಅವಳು ಭಿಕ್ಷೆ ಬೇಡ್ತಾ ಇದ್ದಾಳಲ್ಲ ಅಂತ ಹೇಳಿ ಶಿವನಿಗೆ ಪೂಜೆ ಮಾಡೋಕ್ಕೆ ತಂದಂತಹ ಬಿಲ್ವಪತ್ರೆಯನ್ನು ಅವಳ ಮೇಲೆ ಎಸಿತಾರೆ. ಅವಳು ಅದನ್ನು ಬಾಯಿಗೆ ಹಾಕ್ಕೊಳ್ಳೋಕ್ಕೆ ಹೋಗಿ ಆ ವಾಸನೆ, ಬಿಲ್ವಪತ್ರೆ ಇದು ಅನ್ನ ಅಲ್ಲ, ಇದೇನೋ ಎಲೆ ಅಂತ ಹೇಳಿ ಆ ಎಲೆಯನ್ನು ತೆಗೆದು ಎತ್ತೆಸಿತಾಳೆ. ಗೋಕರ್ಣ ಕ್ಷೇತ್ರದಲ್ಲಿರುವಂತಹ ಒಂದೊಂದು ಶಿಲೆಯೂ ಕೂಡ ಶಿವಲಿಂಗವೇ ಅನ್ನೋದು ಪ್ರತೀತಿ. ಆ ಎಲೆ ಏನು ಎಸಿತಾಳೆ ಅದು ಹೋಗಿ ಶಿವಲಿಂಗಕ್ಕೆ ಬೀಳುತ್ತೆ. ತಕ್ಷಣವೇ ಶಿವಲಿಂಗಕ್ಕೆ ಬಿಲ್ವಪತ್ರೆಯ ಪೂಜೆ ಆಗಿರುತ್ತೆ. ಯಾರೂ ಭಿಕ್ಷೆ ಆಗದಿರೋದ್ರಿಂದ ಉಪವಾಸವಾಗಿರುತ್ತೆ. ಅವತ್ತು ಶಿವರಾತ್ರಿ ಕೂಡ ಆಗಿರುತ್ತೆ. ಮಹಾವರ ಕ್ಷೇತ್ರ ಗೋಕರ್ಣ ಆಗಿರುತ್ತೆ. ಅವಳಿಗೆ ಅನಾಯಾಸವಾಗಿ ಶಿವನ ಪೂಜೆಯನ್ನು ಮಾಡಿದಂತಹ ಫಲ ಬಂದು ಶಿವನ ದೂತರು ಬಂದು ಅವಳನ್ನು ಸುಂದರವಾಗಿ ಸುಂದರ ದೇಹ ಧಾರಣೆಯನ್ನು ಮಾಡಿಕೊಂಡು ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಗುರುಚರಿತ್ರೆಯಲ್ಲಿ ಬರುತ್ತೆ. ಅಂದರೆ ಶಿವಾರಾಧನೆಯ ಫಲ ಏನು ಅಂತಂದರೆ, ನಮ್ಮ ಜೀವನದಲ್ಲಿ ನಾವೇನೇನೇ ಪ್ರಾರಬ್ಧ ಕರ್ಮದ ವಶಾತು ತಪ್ಪುಗಳನ್ನು ಮಾಡಿರ್ತೀವೋ, ಪೂರ್ವಾರ್ಜಿತ ಕರ್ಮದ ಫಲಗಳನ್ನು ಅನುಭವಿಸ್ತಾ ಇರ್ತೀವೋ, ಆ ಎಲ್ಲ ಕರ್ಮ ಫಲಗಳನ್ನು ಛೇದನ ಮಾಡುವಂಥದ್ದು ಶಿವನ ಆರಾಧನೆ. ಶಿವ ಅಂತಂದ್ರೇ ಮಂಗಳ ಅಂತ ಹೇಳ್ತಾರೆ. ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹ ಕಾರಣಂ ಶಿವಮೇಕಪದಂ ನಿತ್ಯಂ ಶಿಕಾರಾಯ ನಮೋ ನಮಃ ಅಂತ ಹೇಳ್ತಾರೆ. ಆ ಶಿವ ಅನ್ನೋ ಒಂದು ಪದದ ಉಚ್ಚಾರಣೆಯಿಂದಲೇ ಎಲ್ಲ ಮಂಗಳಕರವಾಗತ್ತೆ ಅಂತ ಹೇಳ್ತಾರೆ. ಅಂತಹ ಶಿವನ ಆರಾಧನೆಯನ್ನು ಎಲ್ಲರೂ ಕೂಡ ಮನೆಯಲ್ಲಿ ನಿಮ್ಮ ಯಥಾಶಕ್ತಿ, ನಿಮಗೆ ಸಾವಿರ ರೂಪಾಯಿ ಹೂವು ತಂದು ಮಾಡಿ ಅಥವಾ ಒಂದು ಲಕ್ಷ ಬಿಲ್ವಪತ್ರೆ ಅರ್ಚನೆ ಮಾಡಿ ಹೇಳೋದಿಲ್ಲ. ಏಕಬಿಲ್ವಂ ಶಿವಾರ್ಪಣಂ, ಏನು ಮಾಡ್ತೀರಿ ಅದನ್ನು ಮನಸ್ಸಿನ ಪೂರ್ವಕವಾಗಿ ಮನಃಪೂರ್ವಕವಾಗಿ ಮಾಡಬೇಕು. ಅಯ್ಯೋ ಏನೋ ಹೇಳಿದರೆ ಇವತ್ತು ಶಿವರಾತ್ರಿ ಬೇರೆ, ನಮ್ಮಮ್ಮ ಪ್ರಾಣ ತಿಂತಾರೆ ಅಂತ ಮಾಡೋದಲ್ಲ. ತಲೆಗೆ ಸ್ನಾನವನ್ನು ಮಾಡ್ಕೊಳ್ಳಿ, ಶುದ್ಧವಾಗಿ ಭಸ್ಮವನ್ನು ಧಾರಣೆ ಮಾಡ್ಕೊಳ್ಳಿ. ಏ ನಾವು ಭಸ್ಮ ಧಾರಣೆ ಮಾಡಬಾರ್ದು, ನಾವು ಶಿವನಿಗೆ ಪೂಜೆ ಮಾಡಬಾರ್ದು ಅಲ್ಲ. ಭಸ್ಮ ಅಂದ್ರೇನು ಅಂತ ಇನ್ನೊಂದು ದಿನ ಹೇಳ್ತೀನಿ. ಅಂತಹ ಭಸ್ಮ ಧಾರಣೆಯನ್ನು ಮಾಡ್ಕೊಳ್ಳೋದ್ರಿಂದ ಹರಿಹರರಿಬ್ಬರೂ ಕೂಡ ಮೆಚ್ತಾರೆ ನಮ್ಮನ್ನು. ಮಾಡಿ ಶಿವ ಪಂಚಾಕ್ಷರಿ ಮಂತ್ರ ನಿಮಗೆಲ್ಲ ಗೊತ್ತಿರುತ್ತೆ. ಓಂ ನಮಃ ಶಿವಾಯ ಅನ್ನೋ ಮಂತ್ರ ನಿಮಗೆ ಗೊತ್ತಿರುತ್ತೆ. ಆ ಓಂ ನಮಃ ಶಿವಾಯ ಅನ್ನೋ ಮಂತ್ರವನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿ. ಜಾಗರಣೆ ಮಾಡಬೇಕು ಅಂತ ಟಿ ವಿನಲ್ಲಿ ಫಿಲಮ್ ನೋಡ್ಕೊಂಡು ಕೂತ್ಕೊಳ್ಬೇಡಿ. ಅದರ ಬದಲು ಯಾವುದಾದ್ರೂ ಒಂದು ಶಿವನ ಸಾನ್ನಿಧ್ಯಕ್ಕೆ ಹೋಗಿ ಭಜನೆಯಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯ ಆದರೆ ಭಜನೆಯಲ್ಲಿ ಭಾಗವಹಿಸಿ. ಇಲ್ಲ ನೀವೇ ಮನೆಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಕೇಳಿ ಅಥವಾ ರಾಮ ನಾಮ ಜಪವನ್ನು ಮಾಡಿ. ಶಿವ ಪಾರ್ವತಿಗೆ ಹೇಳಿರುವಂತಹ ಮಂತ್ರ ರಾಮ ಮಂತ್ರ, ರಾಮನಾಮ ಜಪವನ್ನು ಮಾಡ್ತಾ ಆ ಶಿವರಾತ್ರಿಯ ಶುಭ ಸಂದರ್ಭವನ್ನು ಆಚರಣೆ ಮಾಡಿ. ಏನು ಫಲಾಹಾರಗಳು ನಿಮಗೆ ಸಾಧ್ಯ ಆಗುತ್ತೋ ಆ ಫಲಾಹಾರಗಳನ್ನು ತಗೊಂಡು ಗುರುವಾರ ಸೂರ್ಯೋದಯ ಆದ ನಂತರ ಶಿವನಿಗೆ ಮತ್ತೊಮ್ಮೆ ಅಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ ಬೇಗಲೇ ಊಟ ಮಾಡಿ. ಇದು ಶಿವರಾತ್ರಿಯ ಒಂದು ಆಚರಣೆ ಆಗುತ್ತೆ. ಶಿವರಾತ್ರಿಯಲ್ಲಿ ಯಾರು ಈ ರೀತಿಯಾದ ಆಚರಣೆಯನ್ನು ಮಾಡ್ತಾರೋ ಅವರ ಎಲ್ಲ ರೀತಿಯಾದ ಸಂಕಷ್ಟಗಳು ನಿವಾರಣೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡೋದಕ್ಕೆ ಮುಂಚೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಸಾನ್ನಿಧ್ಯದಲ್ಲಿ ಕೂಡ ಶಿವರಾತ್ರಿಯ ಶುಭ ಸಂದರ್ಭ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸತತವಾಗಿ ಅಭಿಷೇಕ ನಡೀತಾ ಇದೆ. ಅದರಲ್ಲಿ ಈ ವರ್ಷ ಮಹಾಕುಂಭಮೇಳದ ಜಲವನ್ನು ತಂದು, ಗಂಗಾ ಜಲವನ್ನು ತಂದು ಅದರಲ್ಲಿ ಅಭಿಷೇಕ ಮಾಡ್ತಾ ಇರುವಂಥದ್ದು. ಪ್ರತಿ ಯಾಮದಲ್ಲಿ ಕೂಡ ತೀರ್ಥ ಸ್ನಾನ ಇರುತ್ತೆ, ತೀರ್ಥ ಪ್ರಸಾದದ ವಿತರಣೆ ಇರುತ್ತೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿ ಕೃತಾರ್ಥರಾಗಿ ಅಂತ ತಿಳಿಸ್ತಾ, ಹಾಗೆ ನಾಳೆ ರುದ್ರಹೋಮದ ಜೊತೆಯಲ್ಲಿ ದಶಭುಜ ಮಹಾಲಕ್ಷ್ಮಿ ಹೋಮ, ಪ್ರತಿ ಅಮಾವಾಸ್ಯೆಯಲ್ಲಿ ಏನು ನಾವು ಆಚರಣೆ ಮಾಡ್ತಾ ಇದ್ವಿ ಆ ದಶಭುಜ ಮಹಾಲಕ್ಷ್ಮಿ ಹೋಮದ ಆಚರಣೆ ಕೂಡ ನಾಳೆ ರುದ್ರಹೋಮದ ಜೊತೆಯಲ್ಲಿ ನಡೀತಾ ಇದೆ. ಯಾರು ಯಾರಿಗೆ ಅಮಾವಾಸ್ಯೆಯಲ್ಲಿ ಬನ್ನಿ ಅಂತ ಹೇಳಿರ್ತೀನಿ ಅವರೆಲ್ಲರೂ ಕೂಡ ನಾಳೆಯ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದತ್ತನಿಗೆ ಭಿಕ್ಷೆಯನ್ನು ತರೋರೆಲ್ಲರೂ ಕೂಡ ಭಿಕ್ಷೆಯನ್ನು ತರಬಹುದು. ಪ್ರತಿ ಯಾಮದಲ್ಲಿ ಕೂಡ ಇಲ್ಲಿ ಪ್ರಸಾದ ವಿತರಣೆ ಇರುತ್ತೆ. ಗುರುವಾರ ನಾಳೆ ಮಹಾ ಸಮಾರಾಧನೆ ಇರುತ್ತೆ. ಎಲ್ಲರೂ ಕೂಡ ದತ್ತನ ಒಂದು ಸೇವಾ ಕೈಂಕರ್ಯದಲ್ಲಿ ಭಾಗವಹಿಸಿ ನಾಳೆ ನಡೆಯುವಂತಹ ರುದ್ರಹೋಮ ಮತ್ತು ನವಗ್ರಹ ಪುರಸ್ಸರ ರುದ್ರಹೋಮ, ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೃತಾರ್ಥರಾಗಬೇಕು. ಶುಕ್ರವಾರ ಏನು ಅಮಾವಾಸ್ಯೆಯ ಹೋಮ ಇರುತ್ತೆ ಅದು ನಾಳೆಯೇ ಆಗ್ತಾ ಇರೋದ್ರಿಂದ ಶುಕ್ರವಾರ ಯಾವುದೇ ಹೋಮ ಕಾರ್ಯಕ್ರಮಗಳು ಇರೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.